Praise Lord. ದೇವರ ಪರಿಶುದ್ಧ ನಾಮಕ್ಕೆ ಕೋಟಿ ಸ್ತೋತ್ರವಾಗಲಿ. ಪ್ರೀತಿಯ ದೇವಜನರೇ, ವಿಶ್ವಾಸಿಗಳೇ, ನಿಮ್ಮ ಪ್ರತಿಯೊಬ್ಬರನ್ನ ಕರ್ತನಾದ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದಿಸ್ತಾ ಇದ್ದೀನಿ. ನೀವೆಲ್ಲರೂ ಕರ್ತನಾದ ಕ್ರಿಸ್ತ ಯೇಸುವಿನ ಆಶೀರ್ವಾದದಿಂದ, ಆತನ ಕೃಪೆಯಿಂದ, ಆತನ ದಯದಿಂದ ನಿಶ್ಚಯವಾಗಲು ಬಹಳ ದೇವರ ಆಶೀರ್ವಾದಗಳನ್ನು ಪಡ್ಕೊಂಡು ಜೀವಿಸ್ತಾ ಇದ್ದೀರಾ ಎಂಬುದಾಗಿ. ದೇವರು ತಾನೇ ತನ್ನ ವಾಕ್ಯದಿಂದ ಪ್ರತಿ ದಿನ ನಿಮ್ಮನ್ನ ಮುನ್ನಡೆಸುವಂತ ಆತನೊಬ್ಬನೇ ಸರ್ವಶಕ್ತನಾಗಿದ್ದಾನೆ. ಕಣ್ಗಳನ್ನ ಮುಚ್ಚಿ ಪ್ರಾರ್ಥನೆ ಮಾಡೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆ ತಂದೆಯೇ, ನಿಮ್ಮನ್ನು ಸ್ತುತಿಸ್ತಾ ಇದೀವಿ, ಕೊಂಡಾಡ್ತಾ ಇದೀವಿ, ಮಹಿಮೆ ಪಡಿಸ್ತಾ ಇದೀವಿ. ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ, ನಿನ್ನ ಜೀವವುಳ್ಳ ವಾಕ್ಯ ಈ ದಿನದಲ್ಲೂ ಧ್ಯಾನ ಮಾಡಲು ಬಂದಿದ್ದೀವಿ ಸ್ವಾಮಿ ದೇವರೇ. ವಾಕ್ಯವನ್ನ ಕೇಳುವಂತ ನಿನ್ನ ಮಕ್ಕಳ ಮೇಲೆ ಕೃಪಾ ಕಟಾಕ್ಷವಿರಲಿ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. ಓಕೆ, ಪ್ರಿಯಾದವರೇ, ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರೀತಿಯ ದೇವರ ಜನರೇ, ಈ ದಿನದಲ್ಲಿ ದೇವರ ವಾಕ್ಯ ನಿಮಗೆ ಯಾವ ರೀತಿಯಾಗಿ ನಿಮಗೆ ಒದಗುವಂತದಾಗಿದೆ, ದೇವರು ಯಾವ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ಆತನು ಕಾರ್ಯ ಸ್ವರೂಪನಾಗಿ, ಕಾರ್ಯಕರ್ತನಾಗಿ ನಿಮ್ಮ ಜೀವಿತದಲ್ಲಿ ಆತನು ಕಾರ್ಯಗಳನ್ನು ನಡೆಸಿಕೊಂಡು ಹೋಗುವಂತ ದೇವರು, ಅದನ್ನ ನಿಭಾಯಿಸಿಕೊಂಡು ಹೋಗುವಂತ ಕರ್ತನು. ದೇವರಿಗೆ ಸ್ತೋತ್ರವಾಗಲಿ. ದೇವರು ಮಾಡುವಂತ ಪ್ರತಿ ಒಂದೊಂದು ಕಾರ್ಯಗಳು ಪ್ರಿಯರಾದವರೇ, ಆತನು ಪ್ರೀತಿಯಿಂದ ಮಾಡುವಂತ ಕರ್ತನಾಗಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಆತನ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ ರೋಮಾಪುರದ ಬರೆದ ಪತ್ರಿಕೆ 28ನೇ ಅಧ್ಯಾಯ, ಕ್ಷಮಿಸಿಕೊಳ್ಳಿ, ರೋಮಾಪುರದ ಬರೆದ ಪತ್ರಿಕೆ 8ನೇ ಅಧ್ಯಾಯ 28ನೇ ವಾಕ್ಯದಲ್ಲಿ ಹೇಳಿರುವ ಪ್ರಕಾರವಾಗಿ, ಆತನನ್ನು ಪ್ರೀತಿಸುವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತದೆ ಎಂಬುದು. ಹಲ್ಲೆಲೂಯಾ. ನೋಡಿ, ದೇವರನ್ನ ಪ್ರೀತಿಸುವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತದೆ. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕಾಗಿಯೇ ನೋಡಿ, 1 ಯೋಹಾನ ಬರೆದ ಪತ್ರಿಕೆ, ಅದರಲ್ಲಿ 4ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ನೋಡುವ ಪ್ರಕಾರ, ದೇವರು ನಮ್ಮಲ್ಲಿರುವ ಪ್ರೀತಿಯನ್ನು ನಾವು ತಿಳಿದುಕೊಂಡಿದ್ದೇವೆ, ಅದನ್ನು ನಂಬಿದ್ದೇವೆ. ದೇವರು ಪ್ರೀತಿ ಸ್ವರೂಪಿ. ಪ್ರೀತಿಯಲ್ಲಿ ನೆಲೆಗೊಂಡಿರುವವನು ದೇವರಲ್ಲಿ ನೆಲೆಗೊಂಡಿದ್ದಾನೆ, ದೇವರು ಅವನಲ್ಲಿ ನೆಲೆಗೊಂಡಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ದೇವರ ವಾಕ್ಯ ಹೇಳ್ತದೆ, ನಾವು ಹೇಗೆ ದೇವರ ಪ್ರೀತಿಯನ್ನ ನೆಲೆಗೊಂಡದು ಬಾಳದು ಅಂದ್ರೆ, ಯಾರೆಲ್ಲ ದೇವರಲ್ಲಿ ನೆಲೆಗೊಂಡಿದ್ದೀನಿ ಅಂತ ಹೇಳ್ತಾರೋ ಆತನ ಪ್ರೀತಿಯಲ್ಲಿ ನೆಲೆಗೊಂಡಿದ್ದಾರೆ. ದೇವರಿಗೆ ಸ್ತೋತ್ರವಾಗಲಿ. ಈ ವಾಕ್ಯ ತುಂಬಾ ಅದ್ಭುತವಾಗಿ ಹೇಳ್ತದೆ, ನಾವು ಹೇಗೆ ತಿಳಿದುಕೊಳ್ಳುವುದು, ನಂಬುವುದು, ದೇವರು ಪ್ರೀತಿ ಸ್ವರೂಪಿ. ದೇವರಿಗೆ ಸ್ತೋತ್ರವಾಗಲಿ.
ದೇವರು ಪ್ರೀತಿ ಸ್ವರೂಪವಾದದರಿಂದ ಪ್ರಿಯರಾದವರೇ, ನಿಮ್ಮ ಪ್ರತಿ ಒಬ್ಬೊಬ್ಬರಿಗೂ ಪ್ರತಿ ನಿತ್ಯವೂ ಆತನ ಪ್ರೀತಿಯಿಂದ ಸಕಲ ಕಾರ್ಯಗಳನ್ನು ಮಾಡುವಂತ ಕರ್ತನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ಹಂಗಾಗಿ ನೀವು ಕೂಡ ಹೆಚ್ಚಾಗಿ ದೇವರನ್ನ ಪ್ರೀತಿಸಬೇಕು. ಪ್ರೀತಿಸಬೇಕಂದ್ರೆ ಹೇಗೆ? ಆತನ ಆಜ್ಞೆಗಳನ್ನ ಕೈಗೊಂಡು ಬಾಳುವಂತ ಪ್ರತಿ ಒಬ್ಬೊಬ್ಬರು ಆತನ ಪ್ರೀತಿಯಲ್ಲಿ ನೆಲೆಗೊಂಡವರಾಗಿದ್ದಾರೆ. ದೇವರನ್ನ ನಂಬುವನು ಅಂತ ಹೇಳುವನು ದೇವರ ವಾಕ್ಯದಲ್ಲಿ ಪ್ರೀತಿಯಾಗಿ ಕಾರ್ಯಗಳನ್ನ ಮಾಡುವನಾಗಿರಬೇಕು. ಅನೇಕರು ದೇವರನ್ನ ಪ್ರಾರ್ಥನೆ ಮಾಡುವುದಕ್ಕೂ, ದೇವರನ್ನ ಸ್ತುತಿಸುವುದಕ್ಕೂ, ದೇವರನ್ನ ಆರಾಧಿಸುವುದಕ್ಕೂ, ದೇವರ ಬಳಿಯಿಂದ ಪಡೆದುಕೊಳ್ಳುವಂತ ಸಕಲ ಕಾರ್ಯಗಳೆಲ್ಲ ಪ್ರೀತಿಯಿಂದ ಮಾಡುವಂತರಾಗಿರಬೇಕು. ದೇವರಿಗೆ ಸ್ತೋತ್ರವಾಗಲಿ. ಹಲ್ಲೆಲೂಯ. ಯಾಕಂದ್ರೆ ದೇವರು ಕೂಡ ನಮ್ಮ ಮೇಲೆ ಏನೇ ಬೇಸರ ಮಾಡ್ಕೊಂಡಿಲ್ಲ, ನಿಮ್ಮ ಮೇಲೆ ಏನೇ ಬೇಸರ ಮಾಡಲಿಲ್ಲ. ಆತನು ನಿಮ್ಮನ್ನ ಪ್ರೀತಿಯಿಂದ ಪಾಪದ ಆ ಕೆಸರಿನಿಂದ ತೆಗೆದನು. ಪಾಪದಲ್ಲಿ ಸಿಲುಕಿಕೊಂಡಿದ್ದ ಪ್ರತಿಯೊಬ್ಬನು ಮಕ್ಕಳನ್ನ ಬಿಡಿಸುವುದಕ್ಕೆ ಆ ಕಲ್ವಾರಿ ಶಿಲುಬೆಯ ಪ್ರೀತಿ ಇದೆಯಲ್ಲ, ಅದು ನಿಮ್ಮನ್ನ ನಮ್ಮನ್ನ ಪಾಪದಿಂದ ಬಿಡಿಸಿ ಪರಿಶುದ್ಧಗೊಳಿಸುವಂತ ಪ್ರೀತಿಯಾಗಿದೆ. ದೇವರಿಗೆ ಸ್ತೋತ್ರವಾಗಲಿ. ಅದಕ್ಕೆ ಯೋಹಾನ ಬರೆದ ಸುವಾರ್ತೆ 3ನೇ ಅಧ್ಯಾಯ 16ನೇ ವಾಕ್ಯದಲ್ಲಿ ಏನು ಹೇಳಲ್ಪಟ್ಟಿದೆ? ದೇವರು ಲೋಕದ ಮೇಲೆ ಪ್ರೀತಿಯನ್ನಿಟ್ಟು ತನ್ನ ಒಬ್ಬನೇ ಮಗನನ್ನು ಕೊಟ್ಟನು. ಅವನನ್ನು ನಂಬುವವನು ಒಬ್ಬನಾದರೂ ನಾಶವಾಗದೆ ಎಲ್ಲರನ್ನ ನಿತ್ಯ ಜೀವವು ಪಡೆಯಬೇಕೆಂದು ಆತನನ್ನ ಕೊಟ್ಟವನಾಗಿದ್ದಾನೆ. ದೇವರಿಗೆ ಸ್ತೋತ್ರವಾಗಲಿ. ಪ್ರಿಯರಾದವರೇ, ಈ ವಾಕ್ಯವನ್ನ ಕೇಳುತ್ತಿರುವ ನಿಮ್ಮ ಪ್ರತಿಯೊಬ್ಬೊಬ್ಬರಿಗೂ ನೀವು ಮಾಡುವಂತ ಪ್ರತಿ ಒಂದು ಕಾರ್ಯ ನಂಬಿಕೆಯಿಂದಲೂ ಪ್ರೀತಿಯಿಂದಲೂ ದೇವರಿಗೆ ಮಾಡುವಂತರಾಗಿರಿ. ದೇವರು ನಿಮ್ಮ ಜೀವಿತದಲ್ಲಿ ಇನ್ನೂ ಅತ್ಯಧಿಕವಾಗಿ, ಇನ್ನೂ ಅತ್ಯಧಿಕವಾಗಿ, ಇನ್ನೂ ಅತ್ಯಧಿಕವಾಗಿ ಆತನು ನಿಮ್ಮಲ್ಲಿ ಕಾರ್ಯಗಳನ್ನು ಸಾಧಕವಾಗಿ ಮಾಡಿಕೊಡುವಂತ ಕರ್ತನಾಗಿದ್ದಾನೆ. ಪ್ರಾರ್ಥಿಸೋಣ. ಅಪ್ಪ, ಪರಿಶುದ್ಧವಾದ ಒಳ್ಳೆಯ ತಂದೆ, ನಿಮ್ಮನ್ನು ಸ್ತುತಿಸ್ತಾ ಇದ್ದೀನಿ, ಕೊಂಡಾಡ್ತಾ ಇದ್ದೀನಿ. ಈ ದಿನದಲ್ಲಿ ವಾಕ್ಯಗಳನ್ನ ಕೇಳಿದಂತ ಈ ನಿನ್ನ ಮಕ್ಕಳೆಲ್ಲರನ್ನ ಸ್ವಾಮಿ ದೇವರ ಆಶೀರ್ವಾದ ಮಾಡು. ನಿನ್ನ ಪ್ರೀತಿಯಲ್ಲಿ ನೆಲೆಗೊಂಡು ಇವರು ಪ್ರೀತಿಯಾದ ಕಾರ್ಯಗಳನ್ನು ಮಾಡುವಂತೆ ಅಪ್ಪ ನಿನ್ನ ಪ್ರೀತಿಯಿಂದ ತುಂಬಿಸು, ಆಶೀರ್ವಾದ ಮಾಡು. ಯೇಸುವಿನ ನಾಮದಲ್ಲಿ ತಂದೆ, amen. ಪ್ರಿಯರಾದವರೇ, ದೇವರ ಪ್ರೀತಿಯಲ್ಲಿ ನೆಲೆಗೊಂಡು ದೇವರ ಕಾರ್ಯವನ್ನ ಮಾಡಿ. ದೇವರು ನಿಮ್ಮನ್ನ ಆಶೀರ್ವದಿಸಲಿ. amen.